Audio Jungle.
ಸ್ವಲ್ಪ ಸ್ವಲ್ಪ ನೀವು ಮರ್ತ್ಬಿಟ್ರಿ ಸರ್ ನಮ್ಮನ್ನ.
ನಾನೇ ಕೊಡಿಸ್ಬೇಕು
ಸರ್
ಬಸ್ಗಳ ಸಮಸ್ಯೆ ಇತ್ತು, ಹೊಸದಾಗಿ ಬಸ್ಗಳು ಕೊಡ್ತಾ ಇದ್ದೀರಿ.
ನೋಡಿಯಪ್ಪ. ರಾಮನಗರ ಜಿಲ್ಲೆಗೆ ಒಂದು ದೊಡ್ಡ ಇವತ್ತು ರಾಮನಗರ ಜಿಲ್ಲೆಗೆ ಒಂದು ದೊಡ್ಡ ಕೊಡುಗೆ, ನೂರು ಬಸ್ಸು, ಅಶ್ವಮೇಧ ಬಸ್ ಇವತ್ತು ಹೊಸದಾಗಿ ಕೊಡ್ತಾ ಇದೆ. ಕೆಲವೆಲ್ಲ ಬಸ್ಸು ನಮಗೆ ಶಾರ್ಟೇಜ್ ಆಗ್ತಾ ಇದೆ, ಹೆಣ್ಮಕ್ಳಿಗೆ ಸೀಟೆ ಕೊಡ್ತಾ ಇಲ್ಲ ಅಂತೆಲ್ಲ ಗಂಡಸರೆಲ್ಲ ಗಲಾಟೆ ಮಾಡ್ತಾ ಇದ್ರು. ಅದಕ್ಕೆ ಇವತ್ತು ನೂರು ಬಸ್ಸು ನಾನು, ರಾಮಲಿಂಗಾರೆಡ್ಡಿ ಅವರು, ಸುರೇಶ್ ಅವರು, ನಾವೆಲ್ಲ ಬಂದು ವಾಸು, ಇಕ್ಬಾಲ್ ಹುಸೇನು, ಬಾಲಕೃಷ್ಣ ನಾವೆಲ್ಲ ಸೇರಿ ಮಾತಾಡಿ ಇವತ್ತು ಪ್ರಾರಂಭ ಮಾಡ್ತಿದ್ದೀವಿ. ಇದೊಂದು ಹೊಸ ಹೆಜ್ಜೆ. ಇದಲ್ಲದೆ ಇನ್ನ ಭಾಳ ಭಾಳ ಪ್ರೋಗ್ರಾಮ್ಸ್ ಎಲ್ಲ ಇದೆ. ನಾನು ಮುಂದಕ್ಕೆ ಅದಾದ್ಮೇಲೆ ಬಂದು ನಿಮ್ಗೆ ತಿಳಿಸ್ತೀನಿ.
ಸರ್, ಜಿಲ್ಲೆಯನ್ನ ಮಾಡೆಲ್ ಜಿಲ್ಲೆಯನ್ನಾಗಿ ಮಾಡ್ತೀವಿ ಅಂತ ಯಾವ ರೀತಿ ಮಾಡ್ತೀರಿ ಸರ್?
ನಾನು ನಿಮ್ಗೆ ಬಿಡಿಸ್ತೀನಿ, ಇವತ್ತು ಸುಮ್ಮನೆ ಹೇಳಿದ್ದೀನಿ ಅಷ್ಟೇ. ಯಾವ್ದ್ಯಾವ್ದು ಅಂತ ವಿತ್ ಅಂಕಿ ಅಂಶದ ಸಮೇತ ಬರ್ತೀನಿ.
ಸರ್
ಅಂಶಿ ಅಂಕಿ ಅಂಶದ ಸಮೇತ ನಾನು ಬರ್ತೀನಿ. ಎಲ್ಲ ಕಡೆ ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಕನಕಪುರ ಇರ್ಬೋದು, ಆರವಳ್ಳಿ ಇರ್ಬೋದು, ರಾಮನಗರ ಇರ್ಬೋದು, ಎಲ್ಲ ಕಡೆ ನಾವು ಏನು ಮಾಡಲಿಕ್ಕೆ ಸಾಧ್ಯ ಅದನ್ನೆಲ್ಲ ನಾನು ಮಾಡ್ತೀನಿ.
ಸರ್ ರಾಮನಗರ ಜಿಲ್ಲೆನಲ್ಲಿ ನಿಮ್ಮನ್ನ ಮತ್ತೆ ಸುರೇಶ್ ಅವ್ರನ್ನ ಕಟ್ಟಿ ಹಾಕ್ಲಿಕ್ಕೆ ಬದ್ಧ ವೈರಿಗಳು ಒಂದಾಗಿದ್ದಾರೆ. ಯಾವ ರೀತಿ ಇದು ಮಾಡ್ತೀರಿ ಸರ್?
ಯೋಗೇಶ್ವರ್ ಅವರು ದೇವೇಗೌಡರನ್ನ ಮೀಟ್ ಮಾಡಿದ್ದಾರೆ, ಲೋಕಸಭೆ ಚುನಾವಣೆ ಸೋಲ್ಗೆ ರೆಡಿ ಮಾಡ್ತಿದೀವಿ ಅಂದಿದ್ರು.
ಅಮಿತ್ ಶಾ ಅವರು ದೊಡ್ಡ ಮಾತುಕತೆ.
ಅವರು ಏನು ಬೇಕಾದ್ರು ಮಾಡಲಿ, ಅವ್ರ ಡ್ಯೂಟಿ. ನಾನು ಅವರು ರಾಜಕಾರಣ ಮಾಡೋರ್ನ ಬೇಡ ಅನ್ನೋಕ್ಕಾಗುತ್ತಾ? ರಾಜಕಾರಣ ಮಾಡೋರ್ನ ಹಿಂದೆನೂ ಬಿ ಜೆ ಪಿಯವರು ದಳದವರು ಸಿಂಗಲ್ ಕ್ಯಾಂಡಿಡೇಟ್ ಮಾಡಿದ್ರು. ಅನಿತಾ ಕುಮಾರಸ್ವಾಮಿನ ನಿಲ್ಲಿಸಿದ್ರು, ಬಿ ಜೆ ಪಿಯವರು ಕ್ಯಾಂಡಿಡೇಟ್ ಆಗಿದ್ರು. ನೆನಪಿದೆಯಾ ನಿಮಗೆ? ಸುರೇಶ್ ಅವ್ರು ನಿಂತಾಗ ಇಬ್ಬರು ಒಂದಾಗಿದ್ದರು.
ಹೌದು ಸರ್, ಕಳ್ಕೊಂಡು
ಅವರು ಏನ್ ಬೇಕಾದ್ರೂ ರಾಜಕಾರಣ ಅವ್ರು ಮಾಡ್ಕೊಳ್ಳಿ. ಸುರೇಶ್ ಕೆಲಸ ಇದೆಯಲ್ಲ, ಈ ರಾಜ್ಯದ ಇಪ್ಪತ್ತೆಂಟು, ನನ್ನ ತಮ್ಮ ಅಂತ ನಾನು ಹೇಳ್ತಾ ಇದ್ದೀನಿ, ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಯಾವ ಎಂ ಪಿ ಕೂಡ ಅವ್ರ ರೀತಿ ಕೆಲಸ ಮಾಡಿಲ್ಲ. ಅದಕ್ಕೆಲ್ಲ ದಾಖಲೆಗಳಿದೆ. ಕುಡಿಯೋ ನೀರಿನ ವಿಚಾರ ಇರ್ಬೋದು, ಬಡವ್ರಿಗೆ ಜಮೀನಿಗೆ ನೀರು ಹರಿಸುವಂಥದ್ದು, ಕೆರೆ ತುಂಬುವಂಥದ್ದು, ಅರಣ್ಯ ಜಮೀನನ್ನು ಕೊಡಿಸಿರುವಂತಿರ್ಬೋದು, ಸೈಟ್ಗಳನ್ನು ಹಂಚುವಂಥ ವಿಚಾರ ಇರ್ಬೋದು. ಇವತ್ತು ಏನು ನನ್ನ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೂ ಟ್ರಾನ್ಸ್ಫಾರ್ಮರ್ ಕೊಡಿಸಿದ್ದೀನಲ್ಲ, ಇಡೀ ರಾಜ್ಯದಲ್ಲೂ ಇಲ್ಲ, ದೇಶದಲ್ಲೂ ಇಲ್ಲ. ಅದು ಸುರೇಶ್ ಅವರು ಮಾಡಿಕೊಟ್ಟಂತ ಅವರ ಅನುಭವದಲ್ಲಿ ನನಗೆ ಕೊಟ್ಟಂತ ತಿಳುವಳಿಕೆ, ಮಾರ್ಗದರ್ಶನ ನಾವು ಮಾಡಿದ್ದೀವಿ. ಏನೇ ಬಗ್ಗೆ ಆಯ್ತು, ಈಗ ನಿಂತ್ಕೊಳ್ಳೋರೆಲ್ಲ ಈಗ ಏನ್ ಮಾಡಿದ್ದಾರೆ? ಅವ್ರಿಗೆ ಅಧಿಕಾರಗಳಿತ್ತಲ್ಲಪ್ಪ, ಬಿಜೆಪಿಯವ್ರಿಗಿತ್ತು, ದಳದವ್ರಿಗೂ ಇತ್ತು ಅಧಿಕಾರ.
ಅಧಿಕಾರ ಇದ್ದಾಗ ಏನಾದ್ರು ಮಾಡ್ಬೋದಾಯ್ತಲ್ಲ. ಈಗ ನೀವೆಲ್ಲ ಫ್ರೀ ಪಾಸ್ ಇದೆ ನಿಮ್ಗೆ, ಹಾ ಹೆಣ್ಮಕ್ಳಿಗೆ ಫ್ರೀ ಇದೆ, ಊಟ ಇದೆ, ತಿಂಡಿ ಇದೆ, ಕಾರ್ಡ್ ಇದೆ, ಎಲ್ಲ ಮನೆ ಬೆಳಕು ಎಲ್ಲ ಕೂಡ ಫ್ರೀ ಇದೆ. ಇಂಥದ್ದು ಏನಾದ್ರು ಮಾಡ್ಬೋದು.
ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಿ ಆಗೋದನ್ನ ಯಾರು ತಪ್ಸಕ್ಕಾಗಲ್ಲ, ನಾನು ಗೆದ್ದೇ ಗೆಲ್ತಾರೆ ಅಂತ.
ನಾನೂರು ಸೀಟ್ ಬರುತ್ತೆ ಸರ್.
ಆಯ್ತಪ್ಪ, ಅವ್ರು ಕುಮಾರಸ್ವಾಮಿ ಹಿಂದೆ ಹೇಳಿದ್ದಲ್ಲ, ಅದನ್ನ ರಿಕಾಲ್ ಮಾಡಿ ನೀವು. ದೇವೇಗೌಡರು ಏನ್ ಹೇಳಿದ್ರು? ಪ್ರಧಾನಮಂತ್ರಿ ಆದ್ರೆ ನಾನು ದೇಶ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿದ್ರು ಅವರು.
ಹೋಗ್ತೀನಿ.
ಆಗ ಪ್ರೈಮ್ ಮಿನಿಸ್ಟರ್ ನನ್ನ ಮನೆನೇ ಜಾಗ ಕೊಡ್ತೀನಿ ಬಾಪ, ನೀ ಯಾಕೆ ಕೊಡ್ತೀಯ ಅಂತ ಪ್ರೈಮ್ ಮಿನಿಸ್ಟರ್ ಹೇಳಿದ್ರು ಅಲ್ವಾ? ಕುಮಾರಸ್ವಾಮಿ ಅವ್ರು ಏನೇನು ಮಾತುಗಳು ಆಡಿದ್ದು ಅದೆಲ್ಲ ಎಲ್ಲಿ ದಾಖಲೆಯಲ್ಲಿ ನಿಮ್ಮ ಹತ್ರನೂ ಇದೆಯಲ್ಲ, ನಮ್ಕಿನ್ನ ನಿಮ್ಮ ಹತ್ರ ಇದೆಯಲ್ಲ, ಎಲ್ಲಿ ಅವ್ರು ಮಾತಾಡ್ತಾ ಇದ್ರು?
ಸರ್, ಬಜೆಟ್ ಮೇಲೆ ಭಾಷಣ ಇವತ್ತಾಗಿದ್ದು, ರಾಜ್ಯಪಾಲರು ಉಪ್ಪು ಹುಳಿ ಖಾರ ಏನೂ ಇಲ್ಲ ಅಂತ, ಉಪ್ಪು ಹುಳಿ ಖಾರ ಏನೂ ಇಲ್ಲ ಬಜೆಟ್ ಮೇಲಿನ ಭಾಷಣ ಅದು.
ಸುಳ್ಳು ಹೇಳ್ಸಿದ್ದಾರೆ ಅಂತ ಸರ್ ಸರ್ ರಾಜ್ಯಪಾಲರ ಕೈಲಿ ಸುಳ್ಳು ಹೇಳ್ಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸರ್ ಬಿಜೆಪಿ.
ಅಲ್ಲಪ್ಪ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದು ಸುಳ್ಳ? ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇರೋದು ಸುಳ್ಳ? ಯುವಕರಿಗೆ ಉದ್ಯೋಗ ನಿಧಿ ಕೊಡ್ತಿದ್ದು ಸುಳ್ಳ? ಹತ್ತು ಕೆಜಿ ಅಕ್ಕಿ, ಐದು ಕೆಜಿ ಕ್ಯಾಶು, ಐದು ಕೆಜಿ ಇದು ಕೊಡ್ತಾ ಇರೋದು ಸುಳ್ಳ? ಮನೆ ಕರೆಂಟು ಉಚಿತವಾಗಿ ಕೊಡ್ತಾ ಇರೋದು, ಜೀರೋ ಬಿಲ್ ಕೊಡ್ತಾ ಇರೋದು ಸುಳ್ಳ? ಬೇರೆ ಬೇಡ, ಇಷ್ಟು ಹೇಳ್ರೆ ಸಾಕು. ಈಗ ತಾನೇ ಇಲ್ಲಿ ಹೇಳ್ತಿದ್ರು ಮೂರು ಸಾವಿರದ ಆರ್ನೂರು ಕೋಟಿ ರೂಪಾಯಿ ಬಸ್ ಹೆಣ್ಮಕ್ಳಿಗೆ ಬಸ್ ಚಾರ್ಜ್ ಕಟ್ತಾ ಇದೀವಿ ಅಂತ ಈಗ ರಾಮಲಿಂಗ ಹೇಳ್ತಾರೆ. ಸುಳ್ಳು ಅದು. ಬಿಜೆಪಿ ಅವ್ರ ಪಾಪ ಹೇಳ್ಬೇಕಲ್ಲ ಅವರು. ಈಗ ರಾಮನ ಹೆಸರಲ್ಲಿ ಓಟ್ ತೊಗೊಳಕ್ ಹೋಗಿದೆ, ರಾಮ ಅವ್ರ ಮನೆ ಆಸ್ತಿನ
ಇವತ್ತೆಲ್ಲರೂ ಕೇಸರಿ ಶಾಲ್ ಹಾಕೊಂಡು ಸದನಕ್ಕೆ ಬಂದಿದ್ರು,
ಇವತ್ತು ಹೊಸ ಸಂಸ್ಕೃತಿ ಉಂಟಾಗಿದ್ದಾರೆ ಸರ್ ಸದನದಲ್ಲಿ, ಕೇಸರಿ ಶಾಲು.
ಅವ್ರು ಏನೇನು ಬೇಕು ಪಾಪ ಆಡ್ಲಿ, ಅವರೆಲ್ಲ ಬಣ್ಣ ಗಿಣ್ಣ ಹಾಕೊಳ್ಳಿ, ಹೊಸ ಬಣ್ಣ ಹಾಕೊಳ್ಳಿ. ನಾವೇನು ರಾಮನ ರಾಮ ನಮ್ಮ ಆಸ್ತಿ ಅಲ್ವಾ? ಹಿಂದೂ ನಮ್ಮ ಧರ್ಮ ಅಲ್ವಾ? ಆಂಜನೇಯ ರಾಮನ ಭಕ್ತ. ನಾವು ಇಲ್ಲಿ ಕಟ್ಟಿಲ್ವಾ? ಇಲ್ಲಿ ನಾವು ಕೆಂಗಲ್ ಹನುಮಂತೇವ್ರು ಕಟ್ಟಿಲ್ವಾ? ನೋಡಿ
ಸರ್, ಈಶ್ವರಪ್ಪನವ್ರ ಸ್ಟೇಟ್ಮೆಂಟ್ ಸರ್, ಪದೇ ಪದೇ ಈಶ್ವರಪ್ಪನವ್ರು ಹೇಳುವಂಥದ್ದು,
ಸರ್, ದಕ್ಷಿಣ ಅಯೋಧ್ಯೆ ಮಾಡ್ತೀರಾ ಸರ್?
ನಿಮ್ಮನ್ನ ಮತ್ತೆ ಜೈಲ್ಗೆ ಹೋಗ್ತಾರೆ ಅನ್ನೋದು.
ಜೈಲಿಗೆ ಕಳಿಸ್ತೀವಿ, ಗುಂಡಿಗೆ ಸಾಯಿಸ್ಬೇಕಂತ ನಾನು
ಹೇಳಿ, ಎಲ್ಲ ಜೈಲ್ ಕಳಿಸ್ತೀನಿ ಅಂತ ಎಲ್ಲ ಎಷ್ಟೋ ಜನ ಹೇಳವ್ರೆ, ಅವರೊಬ್ರೇ ಅಲ್ಲ, ನಮ್ಮ ಜಿಲ್ಲೆಯವರು ಮಾತಾಡವ್ರೆ, ಬೇರೆಯವರು ಮಾತಾಡವ್ರೆ. ಇಲ್ಲಿ ನಾನೆಲ್ಲದಕ್ಕೂ ರೆಡಿ ಇದ್ದೀನಿ, ನಾನೇನು ಅದಕ್ಕೆ ಎದುರ್ಗಿದ್ದಕ್ಕೋನಲ್ಲ.
ಷಡ್ಯಂತ್ರ ಮಾಡ್ತಾ ಇದ್ದಾರೆ ಸರ್. ಈಗ ಲೋಕಸಭೆ ಚುನಾವಣೆ ಹತ್ರ ಇದೆ.
ದೊಡ್ಡ ಷಡ್ಯಂತ್ರ ಮಾಡ್ತಾವ್ರೆ, ನಾನು ಇನ್ನ ಹೇಳಿಲ್ಲ. ಸಿ ಬಿ ಅವ್ರ ಕೈಲಿ ಏನೇನು ಮಾಡಿಸ್ತವ್ರೆ, ಇನ್ನೊಬ್ರ ಕೈಲಿ ಏನೇನು ಮಾಡಿಸ್ತವ್ರೆ ಎಲ್ಲ ನಾನು ನೋಡ್ತಾ ಇಲ್ಲ. ಟೈಮ್ ಬಂದಾಗ ನಾನು ಹೇಳ್ತೀನಿ.
ಇಡಿ ಅವರು ಫೈನಾನ್ಸ್ ಸೆಟ್ಲ್ಮೆಂಟ್.
ಬರಪೀಡಿತ.